ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾನು ಆರಾಮದೀನಿ ನೋಡ್ರಿ. ನೀವು ಎಲ್ಲರೂ ಆರಾಮದೀರಿ ಅಂಥೇಳಿ ತಿಳ್ಕೊಳತ್ತೀನಿ ಫ್ರೆಂಡ್ಸ್. ನೀವು ಬೆಳಗ್ಗೆ ಎದ್ದ ತಕ್ಷಣ ಗುಡ್ ಮಾರ್ನಿಂಗ್ ನೋಡ್ರಿ ನಿಮಗೆ. ನೋಡ್ರಿ, ನಾನೀಗ ಹಾಸಿಗೆ ತೆಗಿಯಾಕುಂತೀನಿ, ಎಲ್ಲ ಮಡ್ಚಿಡಾಕುಂತೀನಿ. ಈಗ ಎದ್ದೇನಲ್ರಿ ಫ್ರೆಂಡ್ಸ್, ಎದ್ದು ಹಾಸಿಗೆ ಎಲ್ಲ ಮಡ್ಚಾತೀನಿ ಫಸ್ಟ್. ಹಾಸಿಗೆ ಎಲ್ಲ ಮಡಚಿಟ್ಟಾದ್ಮೇಲೆ ಮುಂದಿನ ಕೆಲಸ ನೋಡ್ರಿ ನಂದು. ನಂಗಂತೂ ಇವತ್ತು ಭಾಳ ಅಂದ್ರೆ ಭಾಳ ಸಂತೋಷ ಆಗಾಕುಂತೈತ್ರಿ. ಹಾಗಾಗಿ ಬಡ ಬಡ ಹಾಸಿಗೆ ಎಲ್ಲ ಮಡಚಿಡಾಕುಂತೀನಿ ನೋಡ್ರಿ ಫ್ರೆಂಡ್ಸ್. ಪಟ್ಟ ನಮ್ಮ ಹಾಸಿಗೆ ಮಡಚಿಟ್ಟಾದ್ಮೇಲೆ ಸಿಗ್ತೀನಿ ರೀ.
ಆರಾಮದಿರಿ? I hope ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಳತೀನಿ ಫ್ರೆಂಡ್ಸ್. ನಾನು ಆರಾಮದೀನಿ ನೋಡಿರಿ. ಬರೀ ಇವತ್ತಿನ ವ್ಲಾಗನ್ನ ಈಗ ಸ್ಟಾರ್ಟ್ ಮಾಡತ್ತೀನಿ ನೋಡಿರಿ. ಹಾಸಿಗೆ ಎಲ್ಲ ಮಡಚಿಟ್ಟೀನಿ. ಈಗ ಪಟ್ಟನ ಫ್ರೆಶ್ ಅಪ್ ಆಗಿ ಚಹಾ ಕುಡಿಯೋಣಂತ ಬರ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಲ್ಲ ತಂಪು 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 ಆಗ್ಬಿಟ್ಟೈತಿ. ನಿನ್ನೆನೂ ಮಸ್ತ್ ಮಳೆ ಆಗ್ಬಿಟ್ಟೈತಿ ರಾತ್ರಿ ಎಲ್ಲ. ಜಗ್ಗ ತಂಪು ಆಗ್ಬಿಟ್ಟೈತಿ. ಎಷ್ಟು ಚಂದ ಐತೆ ನೋಡ್ರಿ ವಾತಾವರಣ ಬೆಳಗ್ಗೆ ಬೆಳಗ್ಗೆನ. ಎಷ್ಟು ಚಂದ ಐತೆ ನೋಡ್ರಿ ವಾತಾವರಣ ಬೆಳಗ್ಗೆನೆ ತಂಪಾಗಿ. ನೋಡ್ರಿ ಫ್ರೆಂಡ್ಸ್. ಬರ್ರಿ ಫ್ರೆಂಡ್ಸ್, ಈಗ ನಾನು ಫ್ರೆಶ್ ಅಪ್ ಆಗಿ ಚಹಾ ಮಾಡ್ತೀನಿ. ಪ್ಲೀಸ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿರಿ. ಯಾರೆಲ್ಲ ಹೊಸ್ದಾಗಿ ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಬರೀರಿ ಫ್ರೆಂಡ್ಸ್. ಬರ್ರಿ, ಈಗ ಫ್ರೆಶ್ ಅಪ್ ಆಗಿ ನಾನು ಚಹಾ ಮಾಡಿ ಆದಮೇಲೆ ಸಿಗ್ತೇನೆ ರೀ.
ನೋಡಿ ಫ್ರೆಂಡ್ಸ, ನಾನು ಈಗ ಎಲ್ಲ ಫ್ರೆಶ್ ಅಪ್ ಆಗಿ ಎಲ್ಲ ಚಹಾ ಗೀಕ್ ಮಾಡಿಕೊಂಡು ಕುಡಿದು ಎಲ್ಲ ಆಗಿ ಕಸಂದು ಎಲ್ಲ ಮಾಡಿ ನಾನೀಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿದೆ ನೋಡಿರಿ. ಬೆಳಿಗ್ಗೆ ಎದ್ದ ತಕ್ಷಣ ಬ್ರೇಕ್ಫಾಸ್ಟ್ ರೆಡಿ ಮಾಡಿದೆ. ಈಗ ಬಡ ಬಡ ಹುಡುಗರು ಬರ್ತಾರೆ, ಮದರ್ಸಕ್ಕೆ ಹೋಗ್ಯಾರ. ಈಗ ಅಲ್ಲೇ 9 ಆಗಾಕ ಬಂತು ನೋಡ್ರಿ ಟೈಮ್ ಆಗಲೇ. ಹೋಗ್ಯಾರ ಮದರ್ಸಕ್ಕೆ. ಬಂದ ಕೂಡಲೇ ನಾವು ನಾಷ್ಟ ಮಾಡ್ತೀವಿ ರೀ. ಈಗ ಬ್ರೇಕ್ಫಾಸ್ಟ್ ಮಾಡ್ತೀವಿ. ಏನು ಮಾಡೀನಿ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ ಬರ್ರಿ ಫ್ರೆಂಡ್ಸ್. ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಆಗೈತೆ ನೋಡ್ರಿ.
ಇದು ನೋಡಿರಿ ಇವತ್ತಿನ ಬ್ರೇಕ್ಫಾಸ್ಟ್ ನಮ್ಮದು. ಇವತ್ತು ಇದು ಮಾಡೀನಿ. ಏನಂತ ಹೇಳಿ ಗೆಸ್ ಮಾಡಿರಿ ಫ್ರೆಂಡ್ಸ್. ಇದು ನಾನು ಹೇಳಂಗಿಲ್ಲ, ನೀವು ಹೇಳಿ ಗೆಸ್ ಮಾಡಿರಿ ಇದು ಏನಂತ ಹೇಳಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಕಾಣತೈತಿ. ಈಗ ಕರಿಬೇವು ಅದು ಇದೆಲ್ಲ ಹಾಕಿನೆಲ್ಲ ಮಸ್ತ್ ಕಾಣತೈತಿ ನೋಡಿರಿ. ಏನಂತ ಹೇಳಿ ಹೇಳ್ರಿ ಫ್ರೆಂಡ್ಸ್, ಇದು ಯಾವ ಬ್ರೇಕ್ಫಾಸ್ಟ್ ಅಂತ ಹೇಳಿ ಹೇಳ್ರಿ ನನಗೆ. ನೋಡಿದ ಕೂಡ ಗೊತ್ತಾಗುತ್ತೋ ಏನು ಅನ್ನೋದನ್ನು ನನಗೂ ಅರ್ಥ ಆಗುತ್ತೆ. ಹೇಳ್ರಿ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳ್ಬೇಕ್ರಿ. ನಾಳೆ ವಿಡಿಯೋ ಬಿಟ್ಟ ಮೇಲೆ ನೀವು ನನಗೆ ವಿಡಿಯೋ ನೋಡಿ ಕಮೆಂಟ್ ಮಾಡಿ ಹೇಳ್ಬೇಕು ನೋಡಿರಿ. ಎಲ್ಲಿ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಫುಲ್ ವಾಚಾಗಿ ಫುಲ್ ವಿಡಿಯೋ ವಾಚ್ ಮಾಡಿರಿ ಫ್ರೆಂಡ್ಸ್. ಮತ್ತು ನಾನು ಆಮೇಲೆ ಸಿಗ್ತೀನಿ ರೀ. ಈಗ ಇನ್ನೊಂದು ಸ್ವಲ್ಪ ಕೆಲಸ ಅದಾವು, ಇನ್ನೊಂದು ಸ್ವಲ್ಪ ಬಾಂಡೆ ಗಿಂಡೆ ತೊಳೆಯೋದಾವು.
ನೋಡಿರಿ ಫ್ರೆಂಡ್ಸ್, ಇನ್ನೂ ಎಷ್ಟಕ್ಕೊಂದ ಬಾಂಡೆ ಅದಾವು ಗ್ಯಾಸ್ ಇದು ಸಿಂಕ್ನ್ಯಾಗ. ಆ ಬಾಂಡೆ ಎಲ್ಲ ತೊಳ್ಕೊತೀನಿ. ಇವರು ಈಗ 9:15 ಅಂದ್ರೆ ಹುಡುಗರು ಬರ್ತಾರೆ. ನಾನು ಬಡ ಬಡ ಗ್ಯಾಸ್ ಕಟ್ಟಿ ಎಲ್ಲ ಒರೆಸ್ಕೊಂಡು ಬಾಂಡೆ ಎಲ್ಲ ತೊಳ್ಕೊಂಡು ನಾಷ್ಟ ಮಾಡ್ತೀವಿ ರೀ. ಏನಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ಯಾರು ಗೆಸ್ ಮಾಡ್ತೀರ ನೋಡೋಣ, ಎಷ್ಟು ಮಂದಿ ಗೆಸ್ ಮಾಡ್ತೀರ ಅಂತ ಗೊತ್ತಾಗುತ್ತೆ. ಪ್ಲೀಸ್ ಫ್ರೆಂಡ್ಸ್, ಕಮೆಂಟ್ ಮಾಡಿ ಹೇಳ್ರಿ ಯಾವ ಬ್ರೇಕ್ಫಾಸ್ಟ್ ಅಂತ ಹೇಳಿ. ನಾ ಏನೋ ಹೆಸರು ಹೇಳಿಲ್ಲ ರೀ ಅದ್ರದ್ದು, ನೀವು ಹೇಳ್ರಿ ಏನಂತ ಹೇಳಿ. ಬರ್ರಿ ಫ್ರೆಂಡ್ಸ್, ಅಷ್ಟು ಕೆಲಸ ಮುಗಿಸಿ ನಾನು ನಿಮಗೆ ಆಮೇಲೆ ಸಿಗ್ತೇನಂತ.
ನೋಡಿರಿ ಫ್ರೆಂಡ್ಸ್, ನಾವು ನಡ್ಕೊಂತ ಎಲ್ಲಿಗೆ ಹೊಂಟೀವಪ್ಪ ಅಂತಂದರೆ ಒಂದು ಸ್ವಲ್ಪ ರೇಷನ್ ಖಾಲಿ ಆಗೈತೆ ರೀ, ಹಾಗಾಗಿ ರೇಷನ್ ತೊಗೊಂಬಂದ್ರೆ ಆತಂತೇಳಿ ಹೊಂಟೇವಿ. ಏನೂ ಇಲ್ಲ ಫ್ರೆಂಡ್ಸ್, ಸ್ವಲ್ಪ ಮಾರ್ಕೆಟ್ ಮಾಡಿದ್ರೆ ಆತಂತೇಳಿ ಹೊಂಟೀನಿ. ಅಷ್ಟೇನು ಮಾರ್ಕೆಟ್ ಇಲ್ಲ ದೊಡ್ಡದು, ಒಂದು ಸ್ವಲ್ಪ ಐಟಮ್ ತೊಗೋಬೇಕು. ಹಾಗಾಗಿ ಇಲ್ಲಿ ನೋಡಿರಿ, ನಾನು ನನ್ನ ಮಗಳು ಹೊಂಟೇವಿ, ಇಬ್ಬರು ಹೊಂಟೇವಿ. ನೋಡಿರಿ ಫ್ರೆಂಡ್ಸ್, ಎಷ್ಟು ಇಲ್ಲೆಲ್ಲ ಕಾಡು ಐತೆ ನೋಡಿರಿ. ಹುಲ್ಲು ನೋಡ್ರಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಕಾಡು ಆಗ್ಬಿಟ್ಟೈತಿ. ಹಾಗಾಗಿ ಒಬ್ಬರೇ ನಡ್ಯಾಕೂ ಹೆದರಿಕೆ ಅಂದ್ರೆ ಹೆದರಿಕೆ ಐತೆ ಅಂದ್ರೂ ನಮಗೆ ಫಸ್ಟಿಗೆ ಬಂದಾಗ ಹೆದರಿಕೆ ಆಗ್ತಿತ್ತು ರೀ, ಈಗ ಹೆದರಿಕೆ ಆಗಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ ಅಂಗಡಿಗೆ ಬಂದೀವಿ. ಅಂಗಡಿಗೆ ನೋಡ್ರಿ ಇಷ್ಟು ಎಲ್ಲ ಸಾಮಾನು ಹಚ್ಚಿಬಿಟ್ರೆ ಇಲ್ಲಿ. ಇಲ್ಲೆಲ್ಲ ಅಂಗಡಿ ಹಿಂಗೆ ನೋಡ್ರಿ ಫ್ರೆಂಡ್ಸ್. ನಾವು ಒಂದೇ ಐಟಮ್ ತೊಗೊಂಡ್ರು ಹಿಂಗೆ, ಭಾಳ ಐಟಮ್ ತೊಗೊಂಡ್ರು ಹಿಂಗೆ. ನೋಡ್ರಿ ಇವತ್ತು ನಮ್ಮ ತಮ್ಮ ನಾಳೆ ಬರ್ತೀನಂತಂದು ಹೇಳೋಣ, ಹಾಗಾಗಿ ನಂಗೆ ಭಾಳ ಖುಷಿನೂ ಅನ್ಸಾತೈತಿ.
ಹಂಗೆ ಒಂದು ಸ್ವಲ್ಪ ಮಾರ್ಕೆಟನ್ನು ಮಾಡಿದ್ರೆ ಆತಂತ ಹೇಳಿ ಮಾರ್ಕೆಟಿಗೆ ಬಂದೇನಿ ನೋಡಿರಿ ಫ್ರೆಂಡ್ಸ್. ನಂಗಂತೂ ಭಾಳ ಅಂದ್ರೆ ಭಾಳ ಖುಷಿನೂ ಆಗೈತಿ ನಮ್ಮ ತಮ್ಮ ಬರ್ತಾನಂತ ಹೇಳಿ. ನಾಳೆ ಬರ್ತಾನೆ ರೀ ನಮ್ಮ ತಮ್ಮ. ನೋಡಿರಿ, ಐಟಮ್ ತೊಗೊಳಕುಂತೀನಿ ನಾನೀಗ. ನನ್ನ ಮಗಳು ಅಲ್ಲೇ ಅದಾಳ ಬಾಜುನ. ಐತಾರಕ್ಕೊಂದಿನ ಸ್ವಲ್ಪ ಆಫರ್ ಇರ್ತೈತೆ ನೋಡಿರಿ ಫ್ರೆಂಡ್ಸ್, ಹಾಗಾಗಿ ತೊಗೊಂಡು ಬಂದೆ ನಾನು. ನೋಡಿರಿ, ಇದು 83 ರೂಪಾಯಿ ನೋಡಿರಿ ಒಂದು ಎಣ್ಣೆ ಪ್ಯಾಕೆಟ್. ಹಾಗಾಗಿ ಎರಡು ತೊಗೊಂಡೆ. ಒಂದು ಎರಡು ಚಹಾ ಪುಡಿ ಪ್ಯಾಕೆಟ್ ತೊಗೊಂಡೇನಿ, ಹಪ್ಪಳದ ಪ್ಯಾಕೆಟು, ಇದು ಇದರ ಪ್ಯಾಕೆಟ್. ಮತ್ತು ಒಂದು 2 ಕಿಲೋ ಅಕ್ಕಿ ತೊಗೊಂಡೀನಿ ರೀ ಸದ್ದು. ಈಗ ಅಕ್ಕಿ ಇದ್ದೀವಿಲ್ಲ, ಹಾಗಾಗಿ ಒಂದು 2 ಕಿಲೋ ತೊಗೊಂಡ್ಬಂದೇನಿ. ಇದೊಂದು 5 ಕಿಲೋ ಸಕ್ಕರೆ ನೋಡಿರಿ. ಮತ್ತು ಇವು ಒಂದು ತೊಗೊಂಡ್ರೆ ಒಂದು ಫ್ರೀ ರೀ. ಇದು ಹಪ್ಪಳದ್ದು ಇದು ಒಂದು ತೊಗೊಂಡೆ ನಾನು, ಒಂದು ಫ್ರೀ ಕೊಟ್ಟರೆ ಹಪ್ಪಳ. ಇದ್ರೊಳಗೆ ಇವ್ರಿಗೆ ಹುಡುಗರಿಗೆ ಎರಡು ಲಚ್ಚಿ ತೊಗೊಂಡೇನಿ ರೀ. ಇದು ಒಂದು ಅಲೆ ಕುಡಿಯಾಕ ಕುಂತಾಳ್ರಿ, ಒಂದು ಅಲೆ ಕುಡಿಯಾಕ ಕುಂತಾಳ. ಇದು ಲಚ್ಚಿ. ಮತ್ತು ಇದು ಭಾಂಡೆ ತಿಕ್ಕಾಕಿದ್ದಿರಲ್ಲ ಫ್ರೆಂಡ್ಸ್, ತೊಗೊಂಡೇನಿ. ಟಮಾಟಿ ತೊಗೊಂಡೇನಿ, ಬೆಳ್ಳುಳ್ಳಿ ತೊಗೊಂಡೇನಿ, ಉಳ್ಳಾಗಡ್ಡಿ ತೊಗೊಂಡೇನಿ ನೋಡಿರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕಡಿಮೆ ರೇಟ್ ಇತ್ತು, ತೊಗೊಂಡೇನಿ ಉಳ್ಳಾಗಡ್ಡಿ. ಮತ್ತೊಂದು ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ. ಆತು ನೋಡಿರಿ, ಮತ್ತೇನಿಲ್ಲ. ಇಷ್ಟಕ್ಕೆ 1000 ರೂಪಾಯಿ ಆತು ನೋಡಿರಿ. ಇದೊಂದು ಇದು ತೊಗೊಂಡೈತಿ. ಮತ್ತು ಹಾಲಿನ ಪ್ಯಾಕೆಟ್ ತೊಗೊಂಡೇನಿ ನೋಡಿರಿ. ಇಷ್ಟಕ್ಕೆ ಇಷ್ಟು ನೋಡಿರಿ, 1000 ರೂಪಾಯಿದಾಗ ಇಷ್ಟು ಆಯ್ತು ನೋಡಿರಿ ಸಾಮಾನು. ಜಗ್ಗಿ ರೇಟ್ ಅಂದ್ರೆ ರೇಟ್ ರೀ ಫ್ರೆಂಡ್ಸ್. ಇಲ್ಲಿ ಟಮಾಟಿಗೆಲ್ಲ 40 ರೂಪಾಯಿ, 45 ರೂಪಾಯಿ ಹೇಳ್ತಾರೆ 1 ಕಿಲೋಕ್ಕೆ. ಏನು ಮಾಡ್ತೀರಿ? ನಾನು ಅರ್ಧ ಕಿಲೋ ಅಷ್ಟು ತೊಗೊಂಡೇನಿ ನೋಡಿರಿ, ಭಾಳನು ತೊಗೊಂಡಿಲ್ಲ. ಉಳ್ಳಾಗಡ್ಡಿ ಎಷ್ಟು, 28 30 ರೂಪಾಯಿ ಹೇಳಿದ್ರು ಉಳ್ಳಾಗಡ್ಡಿ, ಅದು ಒಂದು ತೊಗೊಂಡೀನಿ. ಆಯ್ತು ನೋಡಿರಿ ಫ್ರೆಂಡ್ಸ್, ನಮ್ಮ ಮಾರ್ಕೆಟ್ ಇಷ್ಟ. ಕೊತ್ತಂಬರಿ ಐತೆ ನೋಡಿರಿ ಇದ್ರಾಗ, ಕೊತ್ತಂಬರಿ. ಮತ್ತು ಈ ಒಂದೆರಡು ಪಾಪ್ಕಾರ್ನ್ ರೀ, ಪಾಪ್ಕಾರ್ನ್ ಅಂತಾರೆ ಇವರು, ಹಾಗಾಗಿ ಇದು 10 ರೂಪಾಯಿ ತೊಗೊಂಡೇನಿ ನೋಡಿರಿ. ಆಯ್ತು ನೋಡಿರಿ, ಇಷ್ಟ. ಹೆಂಗೆ ಅನ್ನಿಸ್ತು ಹೇಳ್ರಿ.
ನೋಡ್ರಿ ಫ್ರೆಂಡ್ಸ್, ಒಂದು ತಲೆ ಭಾಳ ಅಂದ್ರೆ ಭಾಳ ನೋಸಾತೈತ್ರಿ. ಹೋಗಿ ಬಂದೆಲ್ಲಾನು ತಲೆ ಜಗ್ನಂದ್ರೆ ಜಗ್ ನೋವಾತೈತಿ. ಅದಕ್ಕೆ ಒಂದು ಸ್ವಲ್ಪ ಚಾನಾರ ಕಾಫಿನಾರ ಆತ ಮಾಡಿದ್ರು ಅಂಥೇಳಿ ಚಾ ಇಟ್ಟೇನಿ ನೋಡ್ರಿ. ಏನಾರ ಕುಡಿದ್ರ ಆತ ಅಂಥೇಳಿ ಇಟ್ಟೇನಿ. ಹಾಲಿಗಂತೂ ಸಕ್ಕರೆ ಹಾಕಿ ಪಟ್ಟನ ಮಾಡ್ಕೊಂಡು ಕುಡಿತೀನಿ ರೀ. ಈಗ ತಲೆ ಅಂತೂ ಭಾಳ ಅಂದ್ರೆ ಭಾಳ ನೋವಾತೈತ್ರಿ, ಸಮಾಧಾನ ಆಗೋಲ್ದು ಒಟ್ಟು. ಅಲ್ಲಿ ಹೋಗೋರತ್ಲೇನ ಸಾಕು ಸಾಕಾತ್ ನೋಡ್ರಿ ಫ್ರೆಂಡ್ಸ್. ಮತ್ತು ನಾನು ಆಮೇಲೆ ಸಿಗ್ತೀನಿ ರೀ. ನೋಡ್ರಿ ಫ್ರೆಂಡ್ಸ್, ಅನ್ನ ರೆಡಿ ಆಗೈತಿ. ನೋಡ್ರಿ, ಅನ್ನ ಮಾಡಿದೆ. ಇಲ್ಲೆಲ್ಲ ಉಕ್ಕಿ ಬಿದ್ದು ಬಿಡ್ತು ನೋಡ್ರಿ. ಈಗ ಅದು ಇದು ಸಾರು ನೋಡ್ರಿ, ಕುಕ್ಕರ್ ಸರಿ ಇಲ್ಲ ಏನಿಲ್ಲ ನಮ್ದು, ಅದ ಎಲ್ಲ ಉಕ್ಕಿ ಇದಾಗ್ಬಿಡ್ತೈತಿ. ಸ್ವಲ್ಪ ನೀರು ಹಾಕೀನಿ ಫ್ರೆಂಡ್ಸ್, ಭಾಳನು ಹಾಕಿಲ್ಲ ನಾನು ಅದ್ರಾಗ ನೀರು. ಅಂದರೂ ನೋಡ್ರಿ ಹಿಂಗೆ ಆಗುತ್ತೆ ದಿನ. ಸ್ವಲ್ಪರ ಹಾಕ್ರಿ ಭಾಳರ ಹಾಕ್ರಿ, ಇದೇ ಟೈಪ್ ಆಗಾಕುಂತೈತಿ. ಒಂದು ಕುಕ್ಕರ್ನು ತೊಗೋಬೇಕು ಫ್ರೆಂಡ್ಸ್. ಏನು ಮಾಡ್ಬೇಕು ರೀ, ಕುಕ್ಕರ್ ತೊಗೊಳಕ್ಕೆ ಆಗೋಲ್ಲ ನೋಡ್ರಿ. ಎಷ್ಟು ದಿವಸ ಆತು ಇದ್ರಾಗ ನಡ್ಸಾಕುಂತೀನಿ ನಾನು. ಹಿಂಗೆ ನೋಡ್ರಿ, ಒಟ್ಟು ಸಾರು ಏನಾರು ಮಾಡ್ಬೇಕಂದ್ರೆ ಈ ಥರ ಆಗ್ಬಿಡ್ತೈತೆ ಅದು. ಅದು ಟೇಸ್ಟ್ ಬರಂಗಿಲ್ಲ ಹಿಂಗಾತಂದ್ರೆ. ಎಲ್ಲ ಉಕ್ಕಿ ಹರಿತಂದ್ರೆ ಉಪ್ಪು ಖಾರ ಎಲ್ಲ ಹೋಗ್ಬಿಡ್ತೈತೆ ರೀ ಫ್ರೆಂಡ್ಸ್. ಅದು ಟೇಸ್ಟ್ ಆಗಲ್ಲ ರೀ. ಏನು ಮಾಡಬೇಕು ಮತ್ತು, ಲಘುನ ಕುದಿತೈತೆ ಅಂಥೇಳಿ ಬ್ಯಾಳೆ ಇದ್ರಾಗ ಹಾಕಿರ್ತೀನಿ ರೀ ನಾನು. ಹಾಗಾಗಿ ಪರವಾಗಿಲ್ಲ, ಏನು ಮಾಡ್ಬೇಕು ರೀ ಮತ್ತು, ತೊಗೊಳತನ ಅಡ್ಜಸ್ಟ್ ಮಾಡ್ಕೋಬೇಕಲ್ಲ. ನೋಡಿರಿ, ಅನ್ನನೂ ರೆಡಿ ಆಗಾಕುಂತೈತಿ. ಅಳ್ಳ ಬಿಟ್ಟೇನಿ ನೋಡ್ರಿ ಅದು. ಇನ್ನೊಂದು ಸ್ವಲ್ಪ ಹೊತ್ತಿರಲಿ ರೀ ಫ್ರೆಂಡ್ಸ್, ಅಂದ್ರೆ ದಮ್ಮ ಆಗುತ್ತೆ. ಇನ್ನೊಂದು ಸ್ವಲ್ಪ ಹೊತ್ತಿಟ್ಟು ನೋಡ್ರಿ, ಹಿಂಗೆ ನೋಡ್ರಿ ಅದ. ಹಿಂಗಾಗಿ ಇದೆಲ್ಲ ಹೊಲಸಾಕುಂತ್ಬಿಟ್ಟೈತಿ ಫ್ರೆಂಡ್ಸ್. ನೋಡ್ರಿ, ಏನು ಮಾಡ್ಬೇಕು ನಾನು. ಲಘುನ ಯಾವಾಗ ಕುಕ್ಕರ್ ತೊಗೊಳೋದಾಗುತ್ತೋ ಏನೋ. ಫಸ್ಟ್ ಕುಕ್ಕರ್ ತೊಗೋಬೇಕು ನೋಡ್ರಿ ನಾನು. ಮೊದಲು ಸೀಟಿನೂ ಆಗಾಕುಂತಿದ್ದಿಲ್ಲ, ಈಗ ಒಂದು ಸ್ವಲ್ಪ ಸೀಟಿ ಆಗಾಕುಂತೈತಿ ಫ್ರೆಂಡ್ಸ್. ಮತ್ತು ರಬ್ಬರ್ ಅದೆಲ್ಲ ಹಾಕಿ ನೋಡಿದೆ ಸೀಟಿ ಆಗಾಕುಂತೈತಿ. ಈಗ ಇದು ಪ್ರಾಬ್ಲಮ್ ಆಗ್ಬಿಟ್ಟೈತಿ ನೋಡ್ರಿ. ನೋಡೋಣ, ಆದಷ್ಟು ಬೇಗ ತೊಗೊಳೋಣಂತ್ರಿ ಫ್ರೆಂಡ್ಸ್. ಕುಕ್ಕರ್ ಇರಲಿ, ಈಗ ಇದ್ರೊಳಗೆ ಅಡ್ಜಸ್ಟ್ ಮಾಡ್ತೀನಿ. ಈಗ ರಾತ್ರಿ ಊಟಕ್ಕೆ ಅನ್ನ ಸಾರು ಮಾಡ್ತೀನಿ ರೀ. ಮತ್ತು ಇಲ್ಲೇ ಎಣ್ಣೆನೂ ಐತಿ ಇದ್ರಾಗ. ಇದ್ರಾಗನ ಒಂದು ಸ್ವಲ್ಪ ಹಪ್ಪಳ ಕರಿತೀನಿ, ಒಂದು ನಾಲ್ಕು ಸಂಡಿಗೆ ಕರ್ದು ಬಿಡ್ತೀನಿ ರೀ. ಸಂಡಿಗೆ ಅಂದ್ರೆ ಪಾಪಡಿ ಅಂಗಡ್ಯಾಗಿನ ತಂದಿದ್ದು, ಅದನ್ನು ಕರ್ದು ಬಿಡ್ತೀನಿ ನೋಡಿರಿ.
ನೋಡಿರಿ ಫ್ರೆಂಡ್ಸ್, ಇವತ್ತಿನ ಊಟಕ್ಕೆ ಇಷ್ಟಂತೂ ರೆಡಿ ಆಯ್ತು. ನಮ್ಮ ತಮ್ಮನೂ ಹೇಳಿದ್ದ, ಬಸ್ ಹತ್ತತೀನಿ ನಾನು ನಾಳೆ ಅಂತಂದು ಹೇಳೋಣ. ಹಾಗಾಗಿ ಭಾಳ ಖುಷಿನೂ ಖುಷಿಯಾಗಿತ್ತು ನನಗೂ ನಮ್ಮ ತಮ್ಮ ಬರೋದಕ್ಕೆ.
ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿರಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನೋಡತ್ರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊರಿ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ. ಪ್ಲೀಸ್ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ನಮಗೆ ಬರೀರಿ ಫ್ರೆಂಡ್ಸ್. ನೋಡಿರಿ ಕುಕ್ಕರಿಂದ ಆಕಾರ ನೋಡಿರಿ ಹೆಂಗಾಗ್ಬಿಟ್ಟೈತಿ ಫ್ರೆಂಡ್ಸ್. ಯಾವಾಗ ತೊಗೊಳೋದಾಗುತ್ತೆ ಏನೋ ಕುಕ್ಕರ್. ಇಲ್ಲಂತೂ ದುಬಾರಿ ರೀ, ಭಾಳ ಅಂದ್ರೆ ಭಾಳ ದುಬಾರಿ ಇಲ್ಲೇ ಕೇರಳದೊಳಗೆ ಕುಕ್ಕರ್. ಏನೋ ಸಾಮಾನು ತೊಗೊಂಡ್ರು ಜಗ್ ದುಬಾರಿ ನೋಡಿರಿ ಫ್ರೆಂಡ್ಸ್. ಇಲ್ಲೇ ಒಂದು ತಿನ್ನೋ ಸಾಮಾನು ಹಿಡ್ಕೊಂಡು ಅಡುಗೆ ಮಾಡೋ ಸಾಮಾನು ಎಲ್ಲ ಸಾಮಾನು ದುಬಾರಿ ನೋಡಿರಿ ಫ್ರೆಂಡ್ಸ್. ನಮ್ಮೂರು ಹಂಗೆ ಅಲ್ಲ ಅಲ್ಲ, ಇಲ್ಲೇ ನಮ್ಮೂರಂಗೆ ಒಂದಿತ್ತು ಒಂದಿಲ್ಲೋ ಅಂಥೇಳಿ ನಡೆದು ಬಿಡ್ತೈತಿ ಜೀವನ. ಆದ್ರೆ ಇಲ್ಲೇ ನಡೆಯಂಗಿಲ್ಲ ನೋಡಿರಿ. ಹಾಗಾಗಿ ಯಾವಾಗ ತೊಗೊಳೋದಾಗುತ್ತೆ ನೋಡ್ತೀನಿ ರೀ. ನಮ್ಮ ಮನೆಯವ್ರಿಗೆ ಹೇಳಕ್ಕುಂತ ನನಗೆ ಒಂದು 2 ತಿಂಗಳಾತು ನಾನು ಹೇಳಕ್ಕುಂತ. ನೋಡಿರಿ ಎಲ್ಲ ಹೆಂಗೆ ಉಕ್ಕು ಬಿಡ್ತೈತ್ರಿ ನೋಡಿರಿ ಫ್ರೆಂಡ್ಸ್. ಇಂಥದ್ರಾಗ ಮಾಡೋಕೆ ಹೆಂಗೆ ಇದಾಗುತ್ತೆ ಹೇಳ್ರಿ, ಅಡುಗೆ ಮಾಡ್ಬೇಕನ್ಸುತ್ತೆ ಹೀಗೆಲ್ಲ. ಆದ್ರೆ ಎಲ್ಲ ಹಿಂಗೆ ಇದು ಆತಂದ್ರೆ ಉಕ್ಕಿ ಹರಿದು ಎಲ್ಲ ಗಲೀಜು ಗಲೀಜು ಆತಂದ್ರೆ ಅಡುಗೆ ಮಾಡೋಕ್ಕೂ ಒಲ್ಲೆ ಅನ್ಸುತ್ತೆ ನೋಡಿರಿ ಫ್ರೆಂಡ್ಸ. ಮತ್ತು ನಾನು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೇನೆ ರೀ friends. Bye bye, take care, thank you for watching.